ಪಾಪ ತುಂಬಾ ಒಳ್ಳೆಯವರು ಇವರೆಲ್ಲ. ಬೇರೆಯವ್ರು ಒಳ್ಳೆಯವರು, ನಮ್ಮ ಆಟೋ ಘಟಕದವ್ರು ಇದ್ದಾರೆ, ಅವ್ರಿಗೆಲ್ಲ ಅವಮಾನ. ಕೈ ತೆಗಿಯಪ್ಪ, ಯಾಕೆ ಕೈ ಮುಚ್ಚಿಕೊಂಡಿದ್ಯಾ? ತೆಗಿ, ಧೈರ್ಯವಂತ ನೀನು. ಕೈ ತೆಗೀರಿ. ಹಲೋ, ಕೈ ತೆಗೀರಿ. ಧೈರ್ಯವಾಗಿ ಹೇಳ್ತಾರೆ, ನಾನು ಮೀಟ್ರ್ ಇಲ್ಲ, ನಿಮ್ ಇಷ್ಟ ಬಂದ ಕೇಳ್ಬೋದು ಅಂದ್ರಲ್ಲ, ಹೇಳ್ರಿ ಇವಾಗ. ಹೌದಾ? ಮೀಟ್ರ್ ಹಾಕಂಗಿಲ್ವಾ? ಹೇಳ್ರಿ ಇವಾಗ. ಹೇಳಪ್ಪ, ಮೀಟ್ರ್ ಹಾಕಂಗಿಲ್ಲ ನಿನ್ನ ಇಷ್ಟ ಅಂದಲ್ಲ, ಇವಾಗ ಹೇಳೋದು ಕರೆಕ್ಟಾಗಿ ನನಗೆ. ಆವಾಗ ಮಾತಾಡ್ದೆ, ಇವಾಗ ಮಾತಾಡ್ತಾ ಇಲ್ಲ.
ಯಾವಾಗಲೂ ಮಾತಾಡಿ.
ಹಾ, ಮೀಟ್ರ್ ಹಾಕಂಗಿಲ್ವಾ? ಮೀಟ್ರ್ ಇಲ್ವಾ? ಹಾಕಂಗಿಲ್ವಾ?
ನೀನೇ ಮಾತಾಡ್ತಾ.
ಇಲ್ಲ, ನೀ ಹೇಳ ಇವಾಗ, ಮೀಟ್ರ್ ಹಾಕ್ಬೇಕಾ ಹಾಕ್ಬಾರ್ದಾ?
ಮೀಟರ್ ಹಾಕಲ್ಲ ಸರ್.
ಹಾಕಲ್ಲ? ಯಾಕೆ ಹಾಕಲ್ಲ?
11 ವರ್ಷದ ಮುಂಚೆ ರೇಟ್ ಅದು.
ಅಲ್ಲ ರೀ, ಇವಾಗ ಆಯ್ತು, ಇವಾಗ ಮೀಟರ್ ಹಾಕಂಗಿಲ್ವಾ ಕಾನೂನು ಪ್ರಕಾರ? ಕಾನೂನೇ ಇಲ್ವಾ? ಹಾ, ಕಾನೂನು ಇಲ್ವಾ? ಏನ್ ನಿನ್ನ ಹೆಸ್ರ?
ಹೆಸರು ಗೊತ್ತಿಲ್ಲ ನಮ್ಗೆ.
ಗೊತ್ತಿಲ್ಲ, ಹೆಸರೇ ಇಕ್ಕಿಲ್ಲ ತಂದೆ ತಾಯಿ.
ಇಲ್ಲ.
ಹಾ, ಮೀಟರ್ ಹಾಕಂಗಿಲ್ಲ ಹಂಗಾದ್ರೆ.